ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ವಡ್ಡಾರಾಧನೆಯ ಕಥಾ ಸರಣಿಯನ್ನು ಕೇಳ್ತಾ ಇದ್ವಿ ಅಲ್ವಾ? ಏಳನೇ ಕಥೆವರೆಗೂ ಆಗಿತ್ತು, ಲಲಿತಾ ಘಟೆಯ ಕಥೆವರೆಗೂ. ಇವತ್ತು ಎಂಟನೇ ಕಥೆಯಾಗಿರುವಂತಹ ಧರ್ಮಘೋಷ ಭಟ್ಟಾರರ ಕಥೆಯ ಸಾರಾಂಶವನ್ನು ತಿಳ್ಕೊಳ್ಳೋಣ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಕೌಶಾಂಬಿ ಅನ್ನೋ ನಾಡಿದೆ. ಆ ಕೌಶಾಂಬಿ ನಾಡಲ್ಲಿ ವಾರಣಾಸಿ ಅನ್ನೋ ಪಟ್ಟಣ ಇದೆ. ಅದನ್ನು ಆಳ್ವಿಕೆ ಮಾಡುವಂತಹ ರಾಜ ಕೀರ್ತಿಧರ. ಈ ರಾಜನಿಗೆ ಇಬ್ಬರು ಹೆಂಡತಿಯರು, ಅಂದರೆ ರಾಣಿಯರು, ಆರತಿ ಮತ್ತು ರತಿ ಅನ್ನೋ ಇಬ್ಬರು ರಾಣಿಯರಿರ್ತಾರೆ. ಈ ಇಬ್ಬರು ಪತ್ನಿಯರಿಗೆ ಧರ್ಮಘೋಷ ಮತ್ತು ಧರ್ಮಕೀರ್ತಿ ಅನ್ನೋ ಇಬ್ಬರು ಮಕ್ಕಳಾಗ್ತಾರೆ. ಈ ಮಕ್ಕಳ ಆಟಪಾಠದ ಜೊತೆಗೆ ರಾಜ ತನ್ನ ರಾಣಿಯರ ಜೊತೆಗೆ ತನ್ನ ಇಷ್ಟಾರ್ಥ ವಿಷಯದಲ್ಲಿ ಸುಖವನ್ನು ಅನುಭವಿಸ್ಕೊಂತ ಅದ್ಭುತವಾಗಿ ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಜೊತೆಗೆ ರಾಜ್ಯಭಾರವನ್ನು ಮಾಡ್ತಿರ್ತಾನೆ. ಹೀಗೆ ಕೆಲ ಕಾಲ ಕಳೆಯುತ್ತೆ. ಅವನ ವಾರಣಾಸಿ ಪಟ್ಟಣಕ್ಕೆ ಗುಣೋತ್ತಮ ಅನ್ನೋ ಋಷಿಗಳು ಗ್ರಾಮ, ನಗರ, ಖೇಡ, ಕರವಡ, ಪತ್ತನ, ದ್ರೋಣಮುಖ ಅನೇಕ ಭೂಭಾಗಗಳಲ್ಲಿ ಸಂಚಾರ ಮಾಡಿಕೊಂಡು ವಾರಣಾಸಿಗೆ ಬರ್ತಾರೆ. ಇಲ್ಲಿನ ರಾಜ ಯಾರು? ಕೀರ್ತಿಧರ ಅನ್ನೋ ರಾಜ. ಗುಣೋತ್ತಮ ಋಷಿಗಳು ಪಟ್ಟಣದ ಹೊರಗಿನ ಉದ್ಯಾನವನದಲ್ಲಿ ಚಂದ್ರಕಾಂತ ಶಿಲಾತಳದ ಮೇಲೆ ಕುತ್ಕೊಂಡು ತಾವು ದಾರಿಯಲ್ಲಿ ಬರಬೇಕಾದ್ರೆ ಆಗಿರುವಂತಹ ಧರ್ಮ ವಿರುದ್ಧವಾದಂಥ ಕೃತ್ಯಗಳ ಬಗ್ಗೆ ನೆನಪಿಸ್ಕೊಂತ ಪಶ್ಚಾತ್ತಾಪವನ್ನು ಪಡ್ತಾ ಇರ್ತಾರೆ. ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದಕ್ಕೋಸ್ಕರ ಪಂಥಾತಿಚಾರ ನಿಯಮವನ್ನು ಆಚರಣೆ ಮಾಡ್ತಾ ಇರ್ತಾರೆ. ನೋಡಿ, ಇದೇ ವೇಳೆಗೆ ಹೊರಗಿನ ಅದೇ ಉದ್ಯಾನವನಕ್ಕೆ ರಾಜ ಕೀರ್ತಿಧರನ ಇಬ್ಬರು ಮಕ್ಕಳು ಧರ್ಮಘೋಷ ಮತ್ತು ಧರ್ಮಕೀರ್ತಿ ಅನ್ನೋರು ಉದ್ಯಾನ ಕೇಳಿಗೆ ಅಂತ ಬರ್ತಾರೆ. ಅಂದರೆ ಉದ್ಯಾನವನದಲ್ಲಿ ಸುತ್ತಾಡೋದಕ್ಕೆ ಅಂತ ಬರ್ತಾರೆ. ಆಗಲ್ಲಿ ಗುಣೋತ್ತಮ ಋಷಿಗಳನ್ನ ನೋಡ್ತಾರೆ. ಅವ್ರ ಹತ್ರ ಬಂದು ಅವರಿಗೆ ನಮಸ್ಕಾರವನ್ನು ಮಾಡಿ, ಪೂಜ್ಯರೇ, ನಮಗೆ ಧರ್ಮೋಪದೇಶವನ್ನು ಮಾಡಿ ಅಂತ ಕೇಳ್ಕೊತಾರೆ. ಆಗ ಗುಣೋತ್ತಮ ಭಟ್ಟಾರರು ಧರ್ಮದ ಬಗ್ಗೆ ವಿವರವಾಗಿ ಹೇಳೋದಕ್ಕೆ ಮುಂದಾಗ್ತಾರೆ. ಧರ್ಮದಲ್ಲಿ ಅತ್ಯಂತ ಶ್ರೇಷ್ಠನು ಯಾರು? ದಯೆಯಿಂದ ಕೂಡಿದ ಆತ್ಮ ಸೌಭಾಗ್ಯವುಳ್ಳವನು ಅತ್ಯಂತ ಶ್ರೇಷ್ಠನು. ಮನುಷ್ಯನು ಯಾವನು? ಪಾಂಡಿತ್ಯವುಳ್ಳವನು. ಹೆಂಗಸು ಯಾವಳು? ವಶವರ್ತಿಯಾಗಿರುವವಳು. ಕೋಪದಿಂದ ಏನಾಗುತ್ತದೆ? ಅಶುಭ ಉಂಟಾಗುತ್ತದೆ. ಅಲಕ್ಷ್ಮಿ ದಾರಿದ್ರ ಯಾವುದು? ವಿಚಾರವಿಲ್ಲದೆ ಕೆಲಸ ಮಾಡುವುದು. ತನ್ನ ಮಿತ್ರನು ಯಾವನು? ತಾನೇ, ತನಗೆ ತಾನೇ ಮಿತ್ರನು. ಲೋಕದಲ್ಲಿ ಸುಖ ಯಾವುದು? ಶಾಸ್ತ್ರವನ್ನು ಓದುವ ಬುದ್ಧಿ. ಗತಿ ಅಥವಾ ಗುರಿ ಯಾವುದು? ಮೋಕ್ಷವೇ ಗುರಿ. ಸಂಯಕ್ತವೆಂಬ ಆನೆಯ ತಲೆಯ ಮೇಲೆ ಕುಳಿತಿರುವ ಸುಜ್ಞಾನವೆಂಬ ಧ್ವಜ ಸಮೂಹವುಳ್ಳ, ಹಲವು ಬಗೆಯ ಶೀಲ ಗುಣವ್ರತಗಳೆಂಬ ಸೈನ್ಯವುಳ್ಳ, ಶಾಸ್ತ್ರಾಭ್ಯಾಸವೆಂಬ ಶಂಖಧ್ವನಿಯುಳ್ಳ, ಹೊಳೆಯುವ ಸಂವರವೆಂಬ ಅತಿ ಸುಂದರವಾದ ಕವಚವುಳ್ಳ, ಅತಿ ತೀಕ್ಷ್ಣವಾದ ಆಯುಧಗಳಿಲ್ಲದ ಸ್ವರ್ಗ ಮೋಕ್ಷಗಳ ಸ್ಥಿತಿಯನ್ನು ಕೊಡುವ ಧರ್ಮವೆಂಬ ಮಹಾರಾಜನು ವಿದ್ವಾಂಸರೆಂಬ ಸೈನಿಕರಿಂದ ಸೇವೆಗೊಳ್ಳುವವನಾಗಿದ್ದಾನೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ನಾಲ್ಕು ವಿಧದ ಪುರುಷಾರ್ಥಗಳಲ್ಲಿ ಒಂದು ಕೂಡ ಯಾರಿಗೆ ಇಲ್ಲವೋ ಅವನ ಜನ್ಮ ಮೇಕೆಯ ಕೊರಳ ಮಾಲೆಯಂತೆ ಪ್ರಯೋಜನವಿಲ್ಲದುದು. ಯಾರಿಗೆ ವಿದ್ಯೆ ಇಲ್ಲವೋ, ಯಾರಿಗೆ ತಪಸ್ಸು ಅಂದರೆ ಏನು ಅಂತಲೂ ಗೊತ್ತಿಲ್ವೋ, ದಾನಗುಣ ಯಾರಲ್ಲಿ ಇರೋದಿಲ್ವೋ, ಶೀಲ ಕೂಡ ಯಾರು ಹೊಂದಿರೋದಿಲ್ವೋ, ಧರ್ಮದ ಬಗ್ಗೆ ಏನು ಗೊತ್ತೇ ಇಲ್ವೋ ಅವರು ಈ ಲೋಕದಲ್ಲಿ ಭಾರವಾಗಿ ಪರಿಣಮಿಸ್ತಾರೆ. ಮನುಷ್ಯನ ರೂಪದಲ್ಲಿ ಮೃಗಗಳಾಗಿ ವರ್ತಿಸ್ತಾರೆ. ಒಂದನ್ನು ತಿಂದು ಮತ್ತೊಂದು ಕ್ರಿಮಿ ಬದುಕೋದಿಲ್ವೇ? ಅದೇ ರೀತಿ ಆ ಮನುಷ್ಯ ಜನ್ಮವೂ ಕೂಡ.
ಆದರೆ ಇವೆಲ್ಲದರ ಮಧ್ಯೆ ಪರಲೋಕದ ಪ್ರಾಪ್ತಿಗೆ ವಿರೋಧವಾಗದ ರೀತಿಯಲ್ಲಿ ಯಾವನು ಜೀವಿಸ್ತಾನೋ ಅವನು ಸಾರ್ಥಕವಾಗಿ ಜೀವಿಸ್ತಾನೆ. ಯಾವ ಕೆಲಸ ಮಾಡೋದ್ರಿಂದ ಜನರ ನಿಂದನೆ ಉಂಟಾಗುತ್ತೋ, ಯಾವ ಕಾರ್ಯದಿಂದ ನರಕ ಪ್ರಾಪ್ತಿಯಾಗುತ್ತೋ ಆ ಕಾರ್ಯವನ್ನು ನಾವು ಮಾಡಲೇಬಾರದು. ಹೀಗೆ ಸಂಕ್ಷಿಪ್ತವಾಗಿ ಗುರುಗಳು ಧರ್ಮದ ಉಪದೇಶವನ್ನು ಮಾಡ್ತಾರೆ. ಯಾರು? ಗುಣೋತ್ತಮ ಋಷಿಗಳು ಧರ್ಮಘೋಷ ಮತ್ತು ಧರ್ಮಕೀರ್ತಿಗೆ ಧರ್ಮೋಪದೇಶವನ್ನು ಮಾಡಿದ್ರು. ಧರ್ಮದ ಬಗ್ಗೆ ಉಪದೇಶ ಕೇಳಿಸ್ಕೊಂಡಂತಹ ಆ ಇಬ್ಬರು ಅಣ್ಣ ತಮ್ಮಂದರಿಗೆ ಇದೇ ವಿಷಯ ವೈರಾಗ್ಯಕ್ಕೆ ಕಾರಣ ಆಗುತ್ತೆ. ತನ್ನ ತಂದೆ ತಾಯಿ, ಬಂಧು ಬಳಗ, ರಾಜ್ಯ ಎಲ್ಲವನ್ನ ಬಿಟ್ಟು ಮನೆಯವರಿಗೆ ಯಾವುದೇ ರೀತಿಯಾದಂತಹ ಘಾಸಿ ಆಗದಲೇ ಇರುವಂಥ ರೀತಿಯಲ್ಲಿ ಎಲ್ಲ ಪರಿಗ್ರಹಗಳನ್ನು ತೊರೆದು ಗುಣೋತ್ತಮ ಋಷಿಗಳ ಹತ್ರ ಬಂದ್ಬಿಟ್ಟು ದ್ವಾದಶ ವಿಧದ ತಪಸ್ಸನ್ನು ಆಚರಣೆ ಮಾಡ್ತಾರೆ. ಸರಿಸುಮಾರು ಹನ್ನೆರಡು ವರ್ಷಗಳವರೆಗೆ ಗುರುಗಳ ಜೊತೆಗೆ ಇದ್ದು ಪ್ರಥಮಾನುಯೋಗ, ಚರಣಾನುಯೋಗ, ಕರ್ಣಾನುಯೋಗ, ದ್ರವ್ಯಾನುಯೋಗಗಳನ್ನು ಕಲಿತು ಶಾಸ್ತ್ರಗಳಲ್ಲಿ ಪಾರಂಗತರಾಗ್ತಾರೆ. ಆಮೇಲೆ ಋಷಿಗಳನ್ನ ಕೇಳಿಕೊಂಡು ಅವರ ಅನುಮತಿಯನ್ನು ಪಡೆದು ಇಬ್ಬರು ಬೇರೆ ಬೇರೆಯಾಗಿ ಸಂಚಾರ ಮಾಡ್ಕೊಳ್ತಾ ಗ್ರಾಮ, ನಗರ, ಕರ್ವಡ, ಕೇಡ, ಮಂಬಡ, ಪತ್ತನ, ದ್ರೋಣಮುಖಗಳಲ್ಲಿ ಸಂಚಾರ ಮಾಡಿಕೊಂಡು ಚಂಪಾನಗರಕ್ಕೆ ಬರ್ತಾರೆ. ಆ ಚಂಪಾನಗರದಲ್ಲಿ ತಾವರೆ ಕೊಳದ ತೀರದಲ್ಲಿ ಮರೆಯಾಗಿಟ್ಕೊಂಡು ಇಬ್ಬರು ಒಂದು ತಿಂಗಳ ಉಪವಾಸವನ್ನು ಮಾಡ್ತಾರೆ. ಯಾಕೆ ಇವರು ಗೌಪ್ಯವಾಗಿ ಉಪವಾಸವನ್ನು ಮಾಡ್ತಿದ್ದಾರೆ ಅಂತಂದರೆ, ನೋಡಿ, ಆ ಚಂಪಾನಗರದಲ್ಲಿ ಉತ್ತಮವಾದಂಥ ಶ್ರಾವಕರು ಇರ್ತಾರಲ್ವ, ಅವರು ಈ ವ್ರತಗಳನ್ನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಪಾರಣೆಗೆ ಕರೆಸ್ಕೊಂಡಾಗ ಅವರು ಸರಿಯಾದಂಥ ರೀತಿಯಲ್ಲಿ ಕಟ್ಟುನಿಟ್ಟಾಗಿ ಪಾರಣೆ ಮಾಡಿಸೋದಿಲ್ಲ, ಅವ್ರ ದೋಷ ನಮಗೂ ಬಂದು ಸೇರ್ಕೊಂಡ್ಬಿಡುತ್ತೆ ಅಂತ ಇವರು ಗೌಪ್ಯವಾಗಿ ಉಪವಾಸ ವ್ರತವನ್ನು ಕೈಗೊಂಡಿರ್ತಾರೆ. ಮತ್ತು ಪಾರಣೆ ಎಲ್ಲಿ ಮಾಡಿದ್ರು ಇವರು, ಮನೆಗಳಿಗೆ ಹೋಗ್ಲಿಲ್ವಾ ಅಂತಂದರೆ ಇಲ್ಲ, ಇವರು ಭಿಕ್ಷೆಗೋಸ್ಕರ ಯಾವುದೇ ಮನೆಗಳಿಗೆ ಹೋಗೋದಿಲ್ಲ. ಬದಲಾಗಿ ಗಂಗಾ ತೀರದಲ್ಲಿ ಹಸುಗಳ ಹಟ್ಟಿ ಇರುತ್ತೆ, ಕೊಟ್ಟಿಗೆ ಅಂತಾರಲ್ಲ, ಆ ಥರ ಹಸುಗಳಿಗೆ ಒಂದು ಮನೆಯನ್ನು ಮಾಡಿರ್ತಾರಲ್ವ, ಅಲ್ಲಿಗೆ ಹೋಗೋಣ ಅಂತ ನಿರ್ಧಾರ ಮಾಡ್ಕೊತಾರೆ. ಯಾರು? ಇಬ್ಬರು ಅಣ್ಣ ತಮ್ಮಂದರು. ಸರಿ, ಹೋಗ್ತಾರೆ ಗಂಗಾ ತೀರಕ್ಕೆ. ಆದರೆ ಅವ್ರು ಹೋಗೋ ಅಷ್ಟರಲ್ಲಿ ಆ ಹಸುಗಳ ಹಟ್ಟಿ ಆ ಸ್ಥಳದಿಂದ ಬೇರೆ ಕಡೆಗೆ ಶಿಫ್ಟ್ ಆಗಿರುತ್ತೆ. ಪಾಪ ಇವ್ರಿಗಾಗಲೇ ಸುಸ್ತಾಗ್ಬಿಟ್ಟಿರ್ತಾರೆ, ಯಾವುದೇ ನೀರು ಆಹಾರ ಏನು ಸೇವನೆ ಮಾಡಿರೋದಿಲ್ಲ, ತುಂಬ ಸುಸ್ತಾಗ್ಬಿಟ್ಟಿರ್ತಾರೆ. ಇಲ್ಲಿ ನೋಡಿದ್ರೆ ಹಸುಗಳು ಬೇರೆ ಇಲ್ಲ, ಏನು ಮಾಡೋದಪ್ಪ ಇಷ್ಟೊಂದು ಸುಸ್ತಾಗ್ತಿದೆ ಅಂತ ಅಂದ್ಬಿಟ್ಟು ತುಂಬ ಯೋಚನೆ ಮಾಡಬೇಕಾದ್ರೆ ಧರ್ಮಕೀರ್ತಿ ಮುನಿಗಳು ಏನು ಮಾಡ್ತಾರೆ, ಬೇರೆ ಹಸುವಿನ ಹಟ್ಟಿಯನ್ನು ಹುಡ್ಕೊಂಡು ಹೊರಟೋಗ್ಬಿಡ್ತಾರೆ. ಆದರೆ ಧರ್ಮಘೋಷ ಭಟ್ಟರರು ಎಲ್ಲೂ ಹೋಗೋದಿಲ್ಲ, ಯಾಕಂದರೆ ಅವ್ರು ಬೇರೆ ಕಡೆ ಹೋಗೋದಕ್ಕೆ ಅಷ್ಟೊಂದು ಶಕ್ತಿನೂ ಇರೋದಿಲ್ಲ. ಅದೇ ಗಂಗಾ ನದಿ ತೀರದಲ್ಲಿ ಒಂದು ಮರದ ಬುಡದಲ್ಲಿ ಹಸಿವು ಬಾಯಾರಿಕೆಯಿಂದ ತುಂಬ ಬಳಲಿ ಶಕ್ತಿಗುಂದಿ ಅಲ್ಲಿ ನಿತ್ರಾಣರಾಗಿ ಕುತ್ಕೊಂಡಿರ್ತಾರೆ. ಈ ಧರ್ಮಘೋಷರ ಇಂತಹ ದೀನ ಸ್ಥಿತಿಯನ್ನು ನೋಡಿ ಗಂಗಾದೇವಿಗೆ ಮರುಕ ಉಂಟಾಗುತ್ತೆ, ಅಯ್ಯೋ ಪಾಪ ಅಂತ ಅನಿಸುತ್ತೆ. ಆಗ ಅವ್ರ ಮೇಲೆ ದಯೆಗೊಂಡು ಪ್ರೀತಿಯಿಂದ ಎಲ್ಲ ಆಭರಣಗಳಿಂದ ಅಲಂಕೃತಗೊಂಡು ದಿವ್ಯವಾದಂತಹ ಬಿಳಿಯ ಉಡುಪನ್ನು ಧರಿಸ್ಕೊಂಡು ಯಾರು? ಗಂಗಾದೇವಿ ಚಿನ್ನದ ದೊಡ್ಡ ಕಳಶದಲ್ಲಿ ತಣ್ಣಗಿರುವಂತಹ ಸುವಾಸನೆಯುಕ್ತ ನೀರನ್ನು ಪೂರ್ಣವಾಗಿ ತುಂಬಿಸ್ಕೊಂಡು ಆ ಕಳಶವನ್ನು ಎತ್ಕೊಂಡು ಧರ್ಮಘೋಷ ಭಟ್ಟರ ಹತ್ರ ಬರ್ತಾರೆ. ಈಗ ಗಂಗಾದೇವಿ ಮಾತಾಡ್ತಾರೆ, ಋಷಿಗಳೇ, ಚಿನ್ನದ ಪಾತ್ರೆಯಲ್ಲಿ ಬಂದಿರುವಂತಹ ಜೀವರಹಿತವಾಗಿರುವಂತಹ ಈ ನೀರನ್ನು ಕುಡಿದು ನಿಮ್ಮ ಆಯಾಸವನ್ನು ಶಮನ ಮಾಡಿಕೊಳ್ಳಿರಿ. ನಿಮಗಾಗಿ ನಾನು ಅರಮನೆಗೆ ಹೋಗಿ ಅನ್ನವನ್ನು ತರುವೆನು. ಅಲ್ಲಿಯವರೆಗೆ ನೀರನ್ನು ಕುಡಿದು ಬಾಯಾರಿಕೆಯನ್ನು ಪರಿಹರಿಸಿಕೊಳ್ಳಿ. ಈ ಥರ ಗಂಗಾದೇವಿ ಹೇಳಿದಾಗ ಧರ್ಮಘೋಷ ಋಷಿಗಳು, ತಾಯೇ, ನಾವು ಅದನ್ನು ಸ್ವೀಕರಿಸಲೊಲ್ಲೆವಮ್ಮ, ಕುಡಿಯಲಿಕ್ಕಾಗದು ಅಂತ ಹೇಳ್ತಾರೆ. ಈಗ ಗಂಗಾದೇವಿಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ತಕ್ಷಣವೇ ಗಂಗಾದೇವಿ ಪೂರ್ವ ವಿದೇಹ ರಾಜ್ಯಕ್ಕೆ ಹೋಗಿ ಅಲ್ಲಿ ಸೀಮಂದರ ಅನ್ನೋ ತೀರ್ಥಂಕರನ್ನು ಕಂಡು ಅವರಿಗೆ ನಮಸ್ಕಾರವನ್ನು ಮಾಡಿ, ಪೂಜ್ಯರೇ, ಒಬ್ಬರು ಋಷಿಗಳು ಬಾಯಾರಿಕೆಯಿಂದ ಬಹಳ ಆಯಾಸಗೊಂಡು ಶಕ್ತಿಗುಂದಿದ್ದರು. ಅವರನ್ನು ನಾನು ಕಂಡು ತಣ್ಣನೆಯ ಸುವಾಸನೆಯುಳ್ಳ ನೀರನ್ನು ದೊಡ್ಡದಾದ ಚಿನ್ನದ ಕಲಶದಲ್ಲಿ ಪೂರ್ಣವಾಗಿ ತುಂಬಿಸಿಕೊಂಡು ಅವರಿಗೆ ಕೊಟ್ಟೆ. ಕುಡಿಯುವುದಕ್ಕಾಗಿ ನೀರನ್ನು ಹೊಯ್ದಾಗ ಆ ನೀರನ್ನು ಅವರು ಸ್ವೀಕರಿಸಲೇ ಇಲ್ಲ. ಏಕೆ ಗುರುಗಳೇ ಅಂತ ಗಂಗಾಮಾತೆ ಆ ಸೀಮಂದರ ಸ್ವಾಮಿಗಳನ್ನ ಕೇಳ್ಕೊತಾರೆ. ಆಗ ಸೀಮಂದರ ಸ್ವಾಮಿಗಳು, ನೀನು ಕೊಂಡು ಹೋದ ನೀರು ಪ್ರಾಸುಕ ಅಂದರೆ ಜೀವರಹಿತವಾಗಿದ್ದರೂ ಚಿನ್ನದ ಪಾತ್ರೆಯಲ್ಲಿ ಕೊಂಡು ಹೋಗಿದ್ದರೂ ಋಷಿಗಳು ದೇವರುಗಳ ಮತ್ತು ದೇವಿಯರ ಕೈಯಿಂದ ಬಂದುದನ್ನು ಉಣ್ಣಬಾರದು, ಕುಡಿಯಲೂಬಾರದು. ನಿಮ್ಮಂಥ ದೇವತೆಯರು ಜೈನ ಧರ್ಮವನ್ನು ತಿಳಿಯಬಹುದು, ಪೂಜೆ ಮಾಡಬಹುದು, ಋಷಿಗಳಿಗೆ ದೇವತೆಗಳು ಮಾಡತಕ್ಕ ಪೂಜೆ ಮಾಡಬಹುದು. ಇಷ್ಟು ಮಾತ್ರವೇ ನಿಮಗೆ ಅರ್ಹತೆ. ಈ ಮಾತುಗಳನ್ನು ಅರ್ಥ ಮಾಡ್ಕೊಂಡಂತಹ ಗಂಗಾಮಾತೆ ವಾಪಸ್ಸು ಧರ್ಮಘೋಷ ಋಷಿಗಳ ಹತ್ರ ಬಂದ್ಬಿಟ್ಟು, ನಾನು ಕೊಡೋಂಥ ನೀರನ್ನು ಕುಡಿದೇ ಇದ್ದರೆ ಏನಾಯಿತು ಅಂದ್ಬಿಟ್ಟು ಅದೇ ಸುವಾಸನೆ ಭರಿತ ನೀರಿಂದ ಮಳೆಯನ್ನು ಹರಿಸ್ತಾರೆ, ತಂಪಾದ ಗಾಳಿಯನ್ನು ಸಹ ಬೀಸಿಸ್ತಾರೆ. ಇದು ಧರ್ಮಘೋಷ ಋಷಿಗಳಿಗೆ ಒಂದು ರೀತಿ ಹಿತ ಅನಿಸುತ್ತೆ. ಅವ್ರ ಬಾಯಾರಿಕೆಯೂ ಸಹ ಕ್ಷಣಾರ್ಧದಲ್ಲೇ ಮಾಯ ಆಗೋಗ್ಬಿಡುತ್ತೆ. ನಂತರದಲ್ಲಿ ಅವರು ಶುಕ್ಲ ಧ್ಯಾನವನ್ನು ಮಾಡಿ ಘಾತಿಕ ಕರ್ಮಗಳನ್ನು ನಾಶಪಡಿಸಿ ಕೇವಲ ಜ್ಞಾನವನ್ನು ಹೊಂದುತ್ತಾರೆ. ಕೈವಲ್ಯ ಜ್ಞಾನ ಅಂದರೆ ಸುಮ್ಮನೆನಾ? ಈಗ ನಾಲ್ಕು ವಿಧವಾದ ದೇವತೆಗಳ ಸಮೂಹ ಅಲ್ಲಿಗೆ ಬಂದು, ಈ ಧರ್ಮಘೋಷ ಋಷಿಗಳಿದ್ರಲ್ವ, ಅಲ್ಲಿಗೆ ಬಂದು ಭಟ್ಟಾರರನ್ನು ಅರ್ಚಿಸಿ ಪೂಜಿಸಿ ಅವರು ವಾಪಸ್ ಹೊರಟೋಗ್ತಾರೆ. ಮತ್ತೆ ಧರ್ಮಘೋಷ ಋಷಿಗಳು ಅಘಾತಿ ಕರ್ಮಗಳನ್ನು ನಾಶಪಡಿಸಿ ಮೋಕ್ಷವನ್ನು ಸಂಪಾದನೆ ಮಾಡ್ಕೊತಾರೆ. ಇವ್ರ ತಮ್ಮ ಒಬ್ರಿದ್ರಲ್ವಾ ಧರ್ಮಕೀರ್ತಿ ಭಟ್ಟಾರರು, ಅವ್ರು ಎಲ್ಲೋದ್ರು ಅಂದರೆ ಅವ್ರು ಬೇರೊಂದು ಹಸುವನ್ನು ಹುಡ್ಕೊಂಡು ಹೋಗಿದ್ರಲ್ವ, ಆ ಹಸು ಕೂಡ ಅಲ್ಲಿ ಇರೋದಿಲ್ಲ, ಅದು ಬೇರೆ ಕಡೆ ಹೊರಟೋಗ್ಬಿಟ್ಟಿರುತ್ತೆ. ಇದರಿಂದ ಅವರಿಗೆ ತುಂಬಾ ನಿರಾಶೆ ಉಂಟಾಗಿರುತ್ತೆ. ಹಸಿವು, ಬಾಯಾರಿಕೆ, ಆಯಾಸ ಇವೆಲ್ಲವೂ ಒಟ್ಟೊಟ್ಟಿಗೆನೇ ಅವ್ರ ದೇಹದಲ್ಲಿ ಶಕ್ತಿನೇ ಇಲ್ದಿರೋ ಹಂಗೆ ಮಾಡ್ಬಿಟ್ಟಿರುತ್ತೆ. ತುಂಬ ಬೇಸರದಲ್ಲಿರೋ ಧರ್ಮಕೀರ್ತಿ ತಮ್ಮ ಮನಸ್ಸನ್ನು ಬೇರೆ ಕಡೆ ಹಾಯಿಸ್ತಾ ಇರ್ತಾರೆ. ಅದು ಗೊತ್ತಾಗಿ ಗಂಗಾದೇವಿ ಇಲ್ಲಿಗೆ ಬಂದು ಅವ್ರಿಗೆ ಒಂದು ಮೋಕ್ಷದ ಅರಿವನ್ನು ಉಂಟು ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಆದರೆ ಅದನ್ನು ಹೆಂಗೆ ಹೇಳೋದು ಆಕೆಗೆ ಗೊತ್ತಾಗೋದಿಲ್ಲ ಗಂಗಾದೇವಿಗೆ. ಆಕೆ ಮತ್ತೆ ಪೂರ್ವ ವಿದೇಹಕ್ಕೆ ಹೋಗಿ ಪರಮಸ್ವಾಮಿಯಾದಂತಹ ಸೀಮಂಧರ ತೀರ್ಥಂಕರನ್ನು ಕಂಡು ಸಾಷ್ಟಾಂಗ ವಂದನೆಯನ್ನು ಮಾಡಿ ಧರ್ಮಕೀರ್ತಿ ಬಗ್ಗೆ ಎಲ್ಲನೂ ಹೇಳಿ ಆದಮೇಲೆ ಇವರಲ್ಲಿ ಏಕಾಗ್ರತೆಯನ್ನು ಯಾವ ರೀತಿ ಉಂಟು ಮಾಡೋದು ಅಂತಲೂ ಸಹ ಕೇಳ್ಕೊತಾಳೆ. ಈ ಮಾತಿಗೆ ಸೀಮಂಧರ ತೀರ್ಥಂಕರರು, ಧರ್ಮಕೀರ್ತಿ ಮುನಿಗಳು ಅಸನ್ನ ಭವ್ಯರು, ಮೋಕ್ಷಕ್ಕೆ ಹೋಗಲು ಅರ್ಹರು, ಇವರು ಮೂರನೇ ಜನ್ಮದಲ್ಲಿ ಮೋಕ್ಷಕ್ಕೆ ಹೋಗುವರು. ಈ ಸುದ್ದಿ ಅವ್ರ ಕಿವಿ ಬಿದ್ದಿದ ತಕ್ಷಣವೇ ಅಶುಭವನ್ನೆಲ್ಲ ತೊರೆದು ಶುಭ ಫಲದಲ್ಲಿ ಸೇರಿ ಚಿತ್ತೈಕಾಗ್ರತೆಯನ್ನು ಉಳ್ಳವರಾಗ್ತಾರೆ. ಹಾಗಾಗಿ ನೀನು ಬೇಗನೆ ಹೋಗಿ ಅವರನ್ನು ಎಚ್ಚರಿಸು, ಈ ವಿಷಯವನ್ನು ಹೇಳು. ಈಗ ಗಂಗಾಮಾತೆ ತೀರ್ಥಂಕರರಿಗೆ ನಮಸ್ಕಾರವನ್ನು ಮಾಡಿ ಋಷಿಗಳ ಹತ್ರ ಬಂದ್ಬಿಟ್ಟು ಈ ಥರ ಹೇಳ್ತಾರೆ, ಪೂಜ್ಯರೇ, ನೀವು ಈ ಜನ್ಮದಿಂದ ತೊಡಗಿ ಮೂರನೇ ಜನ್ಮದಲ್ಲಿ ಕರ್ಮವನ್ನು ನಾಶಗೊಳಿಸಿ ಕೇವಲ ಜ್ಞಾನವನ್ನು ಪಡೆದು ಮೋಕ್ಷಕ್ಕೆ ಹೋಗುವಿರಿ. ಹೀಗಂತ ಸೀಮಂಧರ ತೀರ್ಥಂಕರರು ಪರಮದೇವರು ಹೇಳಿದ್ದಾರೆ. ಗಂಗಾಮಾತೆ ಈ ಮಾತು ಕೇಳಿಸ್ಕೊಂಡಂಥ ಧರ್ಮಕೀರ್ತಿಗಳಿಗೆ ಒಂದು ರೀತಿ ಖುಷಿಯಾಗುತ್ತೆ. ದುಷ್ಟ ಮಾರ್ಗದಿಂದ ಮನಸ್ಸನ್ನು ಹಿಂತೆಗೆದು ಸನ್ಮಾರ್ಗದಲ್ಲಿ ನೆಲೆಗೊಳಿಸ್ತಾರೆ. ಅಯ್ಯೋ ದುಷ್ಟ ಕಾರ್ಯ ಮಾಡಲ್ಪಟ್ಟಿತು, ಅಯ್ಯೋ ದುಷ್ಟ ಕಾರ್ಯ ಮಾಡಿಸಲ್ಪಟ್ಟಿತು, ಅಯ್ಯೋ ದುಷ್ಟ ಕಾರ್ಯವು ಅನುಮೋದಿಸಲ್ಪಟ್ಟಿತು. ಜೀವನು ಒಳಗೊಳಗೆ ನಡುಗುತ್ತಾ ಪಶ್ಚಾತ್ತಾಪದಿಂದ ಸುಡುತ್ತಾ ಇರುತ್ತಾನೆ ಅಂತ ತನ್ನ ಮನಸ್ಸಲ್ಲೇ ಅನ್ಕೊಂತಾರೆ. ಕೆಟ್ಟ ದಿನ ಯಾಕಾಗಿ ಯೋಚನೆ ಮಾಡಿದೆ ಅಂತ ತನ್ನನ್ನು ತಾನೇ ನಿಂದಿಸ್ಕೊಳ್ತಾ ಸೀಮಂಧರ ಸ್ವಾಮಿಗಳ ಹೆಸರನ್ನು ಕೇಳಿದ ತಕ್ಷಣ ಮಂಗಳಕರವಾದಂತಹ ಫಲವು ಪರಿಹಾರ ಆಗಿ ಮಂಗಳವೂ ಶುದ್ಧವೂ ಆದ ಫಲದಲ್ಲಿ ಶ್ರೇಷ್ಠವಾದಂತಹ ದರ್ಶನ, ಜ್ಞಾನ, ಚಾರಿತ್ರಗಳೆಂಬ ರತ್ನತ್ರಯವನ್ನು ಆಚರಿಸಿ ಹದಿನಾರನೇ ಸ್ವರ್ಗದಲ್ಲಿ ಅತ್ಯಂತ ಶ್ರೇಷ್ಠವೆನಿಸುವ ಇಪ್ಪತ್ತೆರಡು ಸಾಗರಕ್ಕೆ ಸಮಾನವಾದ ಆಯುಷ್ಯವನ್ನುಳ್ಳ ಅಚ್ಯುತೇಂದ್ರನಾಗಿ ಜನಿಸ್ತಾರೆ. ಈ ಕಥೆಯನ್ನು ಕೇಳುವಂತಹ ಬೇರೆ ಯಾರಾದರೂ ಅಥವಾ ಆರಾಧಿಸತಕ್ಕ ಬೇರೆ ಯಾರಾದರೂ ಕೂಡ ಹಸಿವು ಬಾಯಾರಿಕೆಗಳನ್ನು ತಡ್ಕೊಂಡು ಉಪಸರ್ಗಗಳನ್ನು ಸಹಿಸಿಕೊಂಡು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರಗಳನ್ನು ಸಾಧಿಸಿ ಮೋಕ್ಷವನ್ನು ಸಂಪಾದನೆ ಮಾಡಲಿ ಅನ್ನೋದು ಈ ಕಥೆಯ ಸಾರಾಂಶ ಆಗಿರುತ್ತೆ.